ನಮಸ್ಕಾರ. ಸಾರಿ ತಡವಾಗಿ ಬಂದಿದ್ದಕ್ಕೆ. ನಂದು ಕೋಟಿ ಸಿನಿಮಾ ರಿಲೀಸ್ ಆಗಿದೆ, ಹಂಗಾಗಿ ಸ್ವಲ್ಪ ಓಡಾಟ ಜಾಸ್ತಿ ಇತ್ತು. ಖುಷಿ ಆಯಿತು ನನಗೆ ವಿ ಸಿನಿಮಾಸ್ ಓಪನ್ ಆಗಿರೋದು ಆ್ಯಂಡ್ ಇಷ್ಟು ಪ್ಯಾಷನೇಟ್ ಆಗಿರೋರೆಲ್ಲ ಸೇರಿ ಸ್ಕ್ರೀನ್ಗಳನ್ನ ಓಪನ್ ಮಾಡ್ತಿರೋದು. ರಮೇಶ್ ಸರ್ ಹೇಳ್ದಂಗೆ ಥಿಯೇಟ್ರ್ ಎಕ್ಸ್ಪೀರಿಯನ್ಸ್ ಬೇರೆ, ಮನೇಲಿ ಕೂತ್ಕೊಂಡು ಪಾಸ್ ಮಾಡಿ ಒಂದು ಅರ್ಧ ಗಂಟೆ ನೋಡಿ, ಆಮೇಲೆ ಯಾವುದೋ ಫೋನ್ ಅಟೆಂಡ್ ಮಾಡಿ, ಆಮೇಲೆ ತಿಂಡಿ ತಿಂದು, ಅದಾದ್ಮೇಲೆ ಮತ್ತೆ ಯಾವಾಗಲೂ ಮಧ್ಯಾಹ್ನ ಮತ್ತೆ ಅದನ್ನು ಪ್ಲೇ ಮಾಡಿ, ಹಂಗೆ ನೋಡೋಕ್ಕೂ ಒಟ್ಟಿಗೆ ಕೂತ್ಕೊಂಡು ಒಂದು ಎರಡು ಎರಡೂವರೆ ಗಂಟೆ ಥಿಯೇಟ್ರಲ್ಲಿ ಕಳೆದೋಕ್ಕೂ ತುಂಬ ದೊಡ್ಡ ಡಿಫ್ರೆನ್ಸ್ ಇದೆ. ಸೊ ಥಿಯೇಟ್ರ್ ಕಲ್ಚರ್ ಸತ್ತೋಗುತ್ತೆ ಸತ್ತೋಗುತ್ತೆ ಅಂತೆಲ್ಲ ಹೇಳಬೇಕಾದ್ರೆಲ್ಲ ಒಂದು ಹಿಂಸೆ ನಮಗೆ ಯಾವಾಗಲೂ ಕಲಾವಿದರಿಗೆ, ಸಿನಿಮಾದವ್ರಿಗೆಲ್ಲ. ಅದ್ರ ಮಧ್ಯ ಮತ್ತೆ ಹಿಂಗೆ ಸ್ಕ್ರೀನ್ಗಳು ಓಪನ್ ಮಾಡ್ತಿರೋದು ನಿಜಕ್ಕೂ ಖುಷಿ ವಿಚಾರ. ಇನ್ನು ಸಾಕಷ್ಟು ಸ್ಕ್ರೀನ್ಗಳು ಓಪನ್ ಮಾಡೋಂಗಾಗಲಿ, ತುಂಬ ಚೆನ್ನಾಗಾಗಲಿ ಸರ್. Thank you. ಎಲ್ಲರೂ ಸಿನಿಮಾ ರಿಲೀಸ್ ಆಗಿದೆ ಕೋಟಿ, ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ. Thank you.
ಕೋಟಿಗೆ ಒಳ್ಳೇದಾಗ್ಲಿ Dhananjay. Nice meeting you here. ಇವತ್ತು ನನಗೆ ಫಸ್ಟ್ ಟಿಕೆಟ್ ಇಲ್ಲ, ನಾನು ತಗೊಂಡಿದ್ದೆ ಕೋಟಿಗೆ. Good luck, good luck, good luck.